ಐದು ಗಾಡಿ ಇದೆ ಅಲ್ಲಿ.
ಹಲೋ ಮತ್ತೆ ಇಲ್ಲಿ ನೋಡ್ರಿ ಅದು ದೇಸಿ ಕೇಂದ್ರೀಯ ವಸತಿ ಶಾಲೆ ಇದೆ ನೋಡ್ರಿ.
ಹ್ಞೂ ಹ್ಞೂ ಮಸ್ತ್ನಾಗ ಅದ ರೀ.
ಹಾ, ಈ ನಿಮಗೆ ಪೇಂಟಿಂಗ್ ತೋರಿಸ್ತಾ ಬರ್ರಿ ಮತ್ತೆ ಒಳಗ.
ಭಾರಿ ಅದ. ಹಾಂ ಹಾಂ ಭಾರಿ ಹರ್ಷ ಭಾರಿ ಅದ.
ಹಾ, ಬರ್ರಿ ನೀವು. ಇಲ್ಲಿ ನೋಡ್ರಿ ಹೆಂಗದ,
ದಾರಿ ಹೊಂಟದು
ಚಂದ ಅದ ಮತ್ತೆ.
ಹಾಂ, ಭಾರಿ ಅದ.
ಬೇಕಾದಂಗೆ ಹೊಂಟದ ದಿನ ನೀ.
ಬರ್ರಿ ಒಳ ಹೋಗಾರ ನಡ್ರಿ.
ಮಸ್ತನಾಗ.
ಹಾ, ಈ ಕಡೆ ಎಲ್ಲ ಗ್ರೌಂಡ್ ಎಷ್ಟ್ ಚಂದ ಅದ ನೋಡ್ರಿ.
ಹ್ಞೂ ಏನು
ಹಾಂ, ಭಾರಿ ಅದ ರೀ.
ಹಾ
ಮಾಡತ್ತಿರ್ಲಿ ಹಂಗೆ ಈಗ ಯಾರೋ ಆದ್ರೆ
ಹಾ
ಏ ಭಾರ್ಷ ಭಾರಿ ಅದ ರೀ.
ಹಾ ಬರ್ರಿ. ನಿಮಗ್ ಪೇಂಟಿಂಗ್ ಎಷ್ಟು ಒಂದ್ ಸಣ್ಣ ಸಣ್ಣ ಡಿಸೈನ್ ಇಷ್ಟು ಭಾರಿ ಮಾಡ್ಯಾರಲ್ರಿ ಮತ್ತೆ ಒಳಗ.
ಏನು
ಭಾರ್ಷ ಭಾರಿ. ಹಾಂ, ಭಾರಿ ಆಗ್ಯದ.
ಹ್ಮ್ ಈಗ ಅಲ್ಲಿ ನೋಡ್ರಿ, ಇದು ಛತ್ರಿ ಹಿಡ್ಕೊಂಡ್ ಮ್ಯಾಲ ಹೋಗೋದು.
ಹಾ, ಇದು ಮಿನಿಚರ್ ಆರ್ಟ್ ಅಂತ ಹೇಳ್ರಿ.
ಭಾರ್ಷ ಭಾರಿ.
ಇದು ನೋಡ್ರಿ ಡಿಸೈನ್, ಇದು ಗಿಡ ಮರ, ಇದು ವೀಣೆ, ವೀಣೆದಾಗೆ ಡಿಸೈನ್ ಎಷ್ಟು ಭಾರಿ ನೋಡ್ರಿ.
ಆಮೇಲೆ
ಇವು ಇಬ್ಬರ್ ಮಕ್ಕಳು ಹಿಂಗ್ ರೌಂಡ್ ಗೋಲ್ ಹಿಡ್ಕೊಂಡಿದ್ದು
ಮೊಬೈಲ್.
ಚಂದ ಆಗ್ಯಾವ ನೋಡ್ರಲ್ಲ.
ದೇಶಿ ಕೇಂದ್ರದ ಸಿಂಬಲ್ ತರ ಕಾಣಲ್ರಿ ಮತ್ತೆ ಅದು.
ಕಾಣ್ತದ
ಭಾರಿ.
ಹಾ
ಹಾ, ಡಿಸೈನಿಂಗ್
ಕಾಣತ್ತ ಮತ್ತೆ ಇನ್ನೇನು ಕಾಣ್ಬೇಕು?
ಹಾ ಹಂಗೆ ಅದಲ್ರಿ.
ಎಷ್ಟ್ ಚಂದ ಆಗ್ಯಾವ ನೋಡ್ರಿ.
ಭಾರ್ಷ ಭಾರಿ ಅದ.
ಸೇಮ್ ಹಂಗೆ.
ಈ ಪೇಂಟಿಂಗ್ ಮಾಡಿನಂಗ ಇವು ನೋಡ್ರಿ, ಎಷ್ಟು ಸಣ್ಣ ಸಣ್ಣ ಡಿಸೈನ್ ಅದ ನೋಡ್ರಿ
ಹ್ಮ್,
ಹಾಂ, ಮಸ್ತ್ನಾಗ ಅದ.
ವಾಲಿನ ಮ್ಯಾಲ.
ಒಲಿ ಮೇಲೆ ಇದು ನೋಡು,
ಇದು ನೋಡ್ರಿ,
ಈಗ ಹಾಕಿದ ನೋಡ್ರಿ ಕೈ ಹಿಡ್ಕೊಂಡ್ ಗಂಗಿ ಗೌರಿನಪ್ಲೆ.
ಕೈ ಗಂಗಿ ಗೌರಿ.
ಸಣ್ಣ ಸಣ್ಣ ಅವ ನೋಡ್ರಿ ಡಿಸೈನ್.
ಹಾ, ಇದ್ರೊಳಗೆ ಒಂದೊಂದ್ ಸ್ಟೋರಿ ಮಾಡ್ಯಾರ್ರಿ
ಭಾರಿ.
ನೀವು ಮುಂದ್ ಬರ್ರಿ, ಮುಂದ್ ಬರ್ರಿ.
ಮತ್ತೆ ರೀ.
ಭಾರ್ಷ ಭಾರಿ ಅದ.
ಹಂಗ ಎಷ್ಟ್ ಚಂದ ಆಗ್ಯದ ಅಂತ ಅನ್ ಮಾತಾಡ್ರಿ ನೀವು ಒಳಗ.
ಭಾರಿ ಆಗ್ಯದ ಅದೆಲ್ಲ. ಮಸ್ತ್.
ಏ ಎಷ್ಟ್ ಚಂದ ಆಗ್ಯದ್ರಿ ಅದು.
ಎಲ್ಲ ಭಾರಿ ಆಗ್ಯದ.
ಚಂದ ಆಗ್ಯದಲ್ರಿ ಮತ್ತೆ, ಚಂದ ಆಗ್ಯದಲ್ಲ.
ಹಾಂ, ಮಸ್ತ್ನಾಗ ಆಗ್ಯದ.
ಹ್ಮ್
ಭಾರಿ ಆಗ್ಯದ ಅದೆಲ್ಲ.
ಹೋಗೋಣ.
ಏನು ಮಸ್ತ್ ಆಗ್ಯದ. ಹಾಂ.
ಇದು ಒಂದ್ ಬರ್ಡ್, ಇದು ಬರ್ಡ್ ಇದು ಎಷ್ಟು ವೈಟ್ ಲೈನ್ ದಾಗ ಬ್ಲಾಕ್ ಲೈನ್ ಹಾಕೊಂಡು ಇದು ಡಿಸೈನ್ ಮಾಡಿದಾರ.
ಈ ಶಿವಿ ಬರ್ಬಳ್ಳಿ ಬರ್ಬಳ್ಳಿ.
ಈ ಮಹಿಳೆ, ಈ ಮಹಿಳೆ ಏನ್ ಮಾಡ್ತಾಳ ಅಂತಂದ್ರ ಒಂದ್ ಬುಟ್ಟಿ ಐತಿ.
ಹ್ಞೂ.
ಆ ಬುಟ್ಟಿ ಒಳಗ ದಾಣಿಗಳು ಅದಾವ. ಇಲ್ಲಿ ಗಡಿಗೆ ಐತಿ. ಇದು ಕೌಂದಿ ಕೌಂದಿ ಡಿಸೈನ್ ಹೆಂಗ ಆಗ್ಯದ ನೋಡ್ರಿ, ಎಷ್ಟು ಸೂಪರ್ ತೋರ್ಸ್ಯಾರ.
ಮಸ್ತ್ ಭಾರಿ ಆಗ್ಯದ.
ಟರ್ನ್ ಟರ್ನಿಂಗ್ ಬರ್ರಿ, ಮುಂದ್ ಬರ್ರಿ. ಹಾ, ಬರ್ರಿ. ಇಲ್ಲಿ ಹೆಂಗ ಅದ ತೋರ್ಸ್ತಾ ಬರ್ರಿ ಮತ್ತೆ.
ಹಾಂ, ಬಾಟ ಆಗ್ಯದ ಭಾರಿ.
ಇದು ನಾವ್ ಮನಿ ಮ್ಯಾಲ ಗಂಗಿ ಗೌರಿ ಅಂತ ಹೇಳಿ ಮಾಡದ.
ಪಿಕ್ಚರ್ ಪಿಕ್ಚರ್.
ಹಾಂ ಹಾಂ ಹಾಂ.
ಹಾ, ಅದು ಸೇಮ್ ನೋಡ್ರಿ ಇದು. ಇಲ್ಲಿ ಅದೇ ತರ ಮಾಡ್ಯಾರ. ಇದು ಹಾವು, ಇದು ರಂಗೋಲಿ ಒಳಗ ಡಿಸೈನ್ ಬಿಡಿಸಿನಂಗ.
ಹ್ಞೂ.
ಹ್ಮ್ ಇದು ಇದು ಎಷ್ಟು ಬಾರಿ ಅದ ನೋಡ್ರಿ ಡಿಸೈನ್.
ಮಸ್ತ್ನಾಗ.
ಇದು ಮನುಷ್ಯರ ಆಕಾರದ ಕೈ ಕೈ ಹಿಡಿದು ಒಂಥರ ಸಂಕಳಿ ಹೆಂಗ್ ಹೋಯ್ತು ನೋಡ್ರಿ ಹಂಗ ಹಂಗ ಬಾಗಿಲಿಗೆಲ್ಲ ಆ ರೀತಿ ಹೋಗ್ಯದ.
ಹಾಂ ಹಾಂ. ಹಂಗೆ ಹೋಗ್ಯಾದ.
ಅದು ಕ್ರಿಯೇಟಿವ್ ಡಿಸೈನ್.
ಆಗ್ಯದ ಅದೇ.
ಹಾ, ಇದ್ರೊಳಗ ನೋಡ್ರಿ, ಇದು ವಿಲೇಜ್ ಲೈಫ್. ಇದು ಗಿಡ ಅದ, ಮನಿಗಳದಾವ.
ಎಲ್ಲ.
ಹಾ, ಬಟ್ಟಿ ಒಗ್ಯೋದು.
ಎಲ್ಲ ಆಗ್ಯದ.
ಹಾ, ಆ ತರ ಇದ್ರಾಗ ಮತ್ ಕ್ರಿಯೇಟ್ ಮಾಡಿರೋ ಒಂದ್ ಸಬ್ಜೆಕ್ಟ್ ಇದು.
ಹ್ಞೂ
ಇಲ್ಲಿ ಏನದ, ನಾಟ್ಯ ಮಾಡೋದ, ಭರತನಾಟ್ಯ ತರ.
ಹ್ಞೂ
ಇಲ್ಲಿ ನೋಡ್ರಿ, ಇದು ಮೊದಲು ಹಿಂಗ್ ಮೊಹರಂ ಒಳಗ ಅದನ್ನ ಕುಣಿತಾರಲ್ಲ, ಅದ ಹಾಕೊಂಡೆ.
ಓ ಹಾಂ ಒಳಗೆ ಹಾಂ ಹಾಂ
ಹಾ, ಅದು ಸೀನ್ರಿ ಇದು. ಇದು ನವಿಲ್, ಇದು ನವಿಲ್ ಒಳಗ ಅದನ್ನು ಇದನ್ನು ಅದೇ ತರ ಅದೇ ಸೀನ್ ಇದು.
ಹ್ಞೂ ಹಾಂ
ಕುಣಿಯೋದ ಡಿಸೈನ್ ಅದ ನೋಡಿ.
ಮ್ಯಾಲ್ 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 ನವಿಲ್ ಕಾಣ್ಬೇಕು ಪೂರಾ ಮ್ಯಾಲ್.
ಎಷ್ಟು ಬಾರಿ ಇದೆ ನೋಡ್ರಿ ಮನುಷ್ಯ. ಇಲ್ಲಿ ಲಗರಿ ಬಡಿಯ ಬಡಿಯೋದು ಇದು.
ಹಾಂ
ಹ್ಮ್ ಇದು ಬಡಿಯೋದು ನವಿಲ್ ಕುಣ್ಯಂಗ ಆ ಸೀನ್ ಇದು.
ಹಾಂ
ಅಲ್ಲಿ ನವಿಲ್ ಎಷ್ಟು ಬಾರಿ ಅದ ನೋಡ್ರಿ ಅದು.
ಹೆಂಗಾರ ನೋಡ್ರಿ ಮಸ್ತ್.
ಹಾ, ಅದ್ರಾಗ ಮನುಷ್ಯ ಕುಂತಾನ ನೋಡ್ರಿ.
ಹಾಂ ಒಳಗೆ
ಈ ಕಡೆ. ಹಾ, ರೈಟ್, thank you.
ಭಾರಿ ಕಾಣ್ತದೆ.
ಏನ್ ಮಾಡ್ಯಾರ ಅದು? ಏನದ ಅದು? ಏನದ ಅದು?
ಹಾಂ, ಎಮ್ಮೆ ಎಮ್ಮೆ.
ಎಮ್ಮಿ ಅದ ಇದು. ಹಾ, ಎಮ್ಮಿ ಕೋಡು ಡಿಸೈನ್ ಎಷ್ಟು ಬಾರಿ ಅದ ನೋಡ್.
ಹಾಂ, ಭಾರಿ ಆಗ್ಯದ.
ಇದ್ರದ್ದು ಪೇಂಟ್ ಹೋದ್ರು ಕೂಡ ಇದು ಪೇಂಟ್ ಒಳಗಡೆ ಇನ್ನೂ ಚೆನ್ನಾಗ್ ಕಾಣಿಸ್ತಾ ಇದೆ.
ಹಾಂ,
ಇಲ್ಲಿ ನೋಡಿ,
ಇಲ್ಲ, ಭಾರಿ ಆಗ್ಯದ್ರಿ ಎಮ್ಮೆ. ಸಜ್ಜಬಾರ್ದು.
ಎಷ್ಟು ವರ್ಷ ಆಯ್ತು ಇದು ಮಾಡಿ? ಎಷ್ಟು ವರ್ಷ ಆಯ್ತು ಮಾಡಿ? ಹತ್ತು ಹನ್ನೊಂದು ವರ್ಷಗಳಾದವು.
ಹಾಂ.
ಇಲ್ಲಿ ನೋಡಿ, ಇದು ಇದು ಡಿಸೈನ್ ಅಂದ್ರು ಹಾಗೆ ಕಾಪಾಡ್ಕೊಂಡು ಬಂದಿದ್ದಾರೆ ಇವರು. ಕಲರ್ ಅಂತೂ ಮಾಡಿಲ್ಲ, ಅದೇ ಕಲರ್ನಲ್ಲಿ ಆ ಪೇಂಟಿಂಗ್ ಅನ್ನು ಉಳಿಸ್ಕೊಂಡಿದ್ದಾರೆ.
ಭಾರಿ ಆಗ್ಯದ.